ನಮಗೊಂಚೂರು ಏನೂ ಪ್ರಾಬ್ಲಮ್ ಆಗಲಿಲ್ಲ. ರೋಡ್ ನಮಗೆ ನೀಟಾಗಿರೋದ್ರಿಂದ ನಾವೇನು ಫಾರ್ಮ್ ಕಟ್ಸಿದ್ದೀವಲ್ಲ ಅಲ್ಲಿವರೆಗೂ ತುದಿವರೆಗೂ ರೋಡ್ ನಮಗೆ ತುಂಬ ಚೆನ್ನಾಗಿದೆ. ಬಂದಿರೋ ವೆಹಿಕಲು ಫಾರ್ಮ್ ಒಳಗಡೆಗೂ ಹೋಗ್ಬೋದಿತ್ತು, ಬಟ್ ಹಸುಗೆ ಪೂಜೆ ಮಾಡಿಲ್ಲ ಅಂತ ಹೇಳಿ ನಾವು ಡೈರೆಕ್ಟ್ ಒಳಗಡೆ ಹೋಗೋದು ಬೇಡ, ಹೊರ್ಗಡೆನೇ ಇದ್ದು ಪೂಜೆ ಮಾಡ್ಕೊಂಡು ಕರ್ಕೊಳೋ ಅಂತ ಈಚೆನೇ ಇಳಿಸಿದ್ವಿ. ಇವಾಗ ನೋಡಿ ನೀವೇ ರೋಡ್ ಎಷ್ಟು ಚೆನ್ನಾಗಿದೆ ಅಂತ. ಫೈವ್ ತರ್ಟಿ ಆಗಿತ್ತು ಈವ್ನಿಂಗ್ ನಾವು ಬಂದಾಗ. ಸೊ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ರು ಫಾರ್ಮಲ್ಲಿ. ನಮ್ಮಣ್ಣ, ನಮ್ಮ ಅತ್ತಿಗೆ, ಮಕ್ಕಳು, ನನ್ನ ಮಕ್ಕಳು ಮತ್ತು ನನ್ನ ತಂಗಿ, ನಮ್ಮಪ್ಪ ಎಲ್ಲರೂ ಇದ್ದರು. ತುಂಬ ಖುಷಿಪಟ್ಟರು. ಮಕ್ಕಳುಗಳು ಅಷ್ಟೇ ತುಂಬ ಖುಷಿ ಪಡ್ತಾಯಿದ್ದವು. ಮತ್ತು ನೀವು ನೋಡ್ತಾ ಇರ್ಬೋದು, ನಾನು ನಮ್ಮಣ್ಣ ಹಿಡ್ಕೊಂಡಿರೋ ಹಸುಗಳಲ್ಲೂ ಅಲ್ಲಿ ಮಿಡಲಲ್ಲಿ ಎರಡು ಪುಟ್ಟ ಕರುಗಳಿದೆ ನೋಡಿ. ಅವು ನಮಗೆ ಆಲ್ಮೋಸ್ಟ್ ಫಿಫ್ಟೀನ್ ತೌಸಂಟು ಒಂದು ಜೊತೆ ಬೀಳ್ತದು. ಇನ್ನು ಮಿಕ್ಕಿದ್ದು ಮೂರು ಕರುಗಳೇನಿದೆ, ಆ ಕಡೆ ಎರಡು ಮತ್ತು ಈ ಕಡೆ ಒಂದು, ಏನು ಮೂರು ಕರುಗಳಿದೆಯಲ್ಲ ಅದು ಇರೋದ್ರಲ್ಲಿ ದೊಡ್ಡದವೇನೆ. ಆ ಮೂರು ಆಲ್ಮೋಸ್ಟ್ ನಮಗೆ eighteen to twenty thousand per head ಅದು ನಮಗೆ ಬಿದ್ದಿದ್ದು. ನಾವು ಯಾವ ಧೈರ್ಯದ ಮೇಲೆ ಮಾರ್ಕೆಟಿಂದ ತಂದಿದ್ದು ಅಂತಂದರೆ, ನಮಗಲ್ಲಿ ತುಂಬ ಪರಿಚಿತವರಿದ್ದರು, ಅಲ್ಲಿನೇ ದಲ್ಲಾಳಿನೇ ಅವರು ಕೂಡ. ಸೊ ಹಾಗಾಗಿ ನಮಗೆ ಜೆನ್ಯೂನ್ ಪರ್ಸನ್ ಅವರು. ಸೊ ಹಾಗಾಗಿ ನಮಗೆ ಚೆನ್ನಾಗಿ ತಗೊಟ್ರು ಅವರು. ನಿಮ್ಗೆ ಯಾರು ಲಿಂಕೇ ಇಲ್ಲ ಅಂತಂದರೆ ದಯವಿಟ್ಟು ಮಾರ್ಕೆಟಲ್ಲಿ ಹಸುಗಳನ್ನಾಗಲಿ ಕರುಗಳನ್ನಾಗಲಿ ತರೋಕ್ಕೆ ಹೋಗಬೇಡಿ, ತುಂಬ ಮೋಸ ಹೋಗ್ತೀರ.